ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ಆಗಸ್ಟ್ ಒಂದನೇ ತಾರೀಕು ಈ ದೇಶದ ಸರ್ವೋಚ್ಚ ನ್ಯಾಯಾಲಯ ನೀಡಿರುವಂತಹ ತೀರ್ಪು, ಆ ತೀರ್ಪನ್ನ ಅನುಸರಿಸಿ ಆಡಳಿತ ಸರ್ಕಾರ ಒಳ ಮೀಸಲಾತಿಯನ್ನ ಯಥಾವತ್ತಾಗಿ ಜಾರಿ ಮಾಡಬೇಕು ಅನ್ನೋದು ಸುಮಾರು ಮೂರು ತಿಂಗಳ ಕಾಲ ಸತತವಾಗಿರುವಂತಹ ಹೋರಾಟವನ್ನು ಹಮ್ಮಿಕೊಂಡು ಬಂದು ರಾಜ್ಯ ಸರ್ಕಾರಕ್ಕೆ ನಾವು ಈ ಮನವಿಯನ್ನು ಸಲ್ಲಿಸಿದ್ದೀವಿ. ಆದರೆ ರಾಜ್ಯ ಸರ್ಕಾರ ನಾಗಮೋಹನ್ ದಾಸ್ ಅವರ ವರದಿಯನ್ನ ಯಥಾವತ್ತಾಗಿ ಇಂಪ್ಲಿಮೆಂಟ್ ಮಾಡಿ ಜಾರಿ ಮಾಡದೆ ಅಲ್ಲಿರುವಂತಹ ವಿವಿಧ ಪ್ರವರ್ಗಗಳನ್ನ ಬೇರೆ ಬೇರೆ ರೂಪದಲ್ಲಿ ಪರಿವರ್ತನೆ ಮಾಡಿ ಅಲೆಮಾರಿಗಳಿಗೆ ಸಿಗಬೇಕಾಗಿರುವಂತಹ ಒಂದು ಪರ್ಸೆಂಟ್ ಮೀಸಲಾತಿಯನ್ನ ಅವರಿಂದ ವಂಚಿತರನ್ನಾಗಿ ಮಾಡಿ ಏಕೆ ಏಡಿ ಮತ್ತೆ ಆದಿಆಂಧ್ರ ಅನ್ನುವಂತಹ ಜಾತಿಗಳಿಗೆ ಸ್ಪಷ್ಟವಾದಂತಹ ಐಡೆಂಟಿಫಿಕೇಶನ್ ಇರಲಾರದಂತಹ ಜಾತಿ ಮೂಲ ಜಾತಿಗಳನ್ನು ಗುರುತಿಸುವಂತಹ ಸಮಸ್ಯೆಯನ್ನ ಬಗೆಹರಿಸುವುದನ್ನ ಕೈಬಿಟ್ಟು, ಮತ್ತೆ ನಾಗಮೋಹನ್ ದಾಸ್ ಅವರ ವರದಿಯ ಅನುಗುಣವಾಗಿ ಸುಪ್ರೀಂ ಕೋರ್ಟಿನ ಆದೇಶಗಳ ಪ್ರಕಾರ ಯಾವ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಮೇಲೆ ಒಳ ಮೀಸಲಾತಿಯನ್ನ ಜಾರಿ ಮಾಡಬೇಕು ಅದನ್ನ ಉಲ್ಲಂಘನೆ ಮಾಡಿ ರಾಜ್ಯ ಸರ್ಕಾರ ಒಳ ಮೀಸಲಾತಿಯನ್ನ ಯಥಾವತ್ತಾಗಿ ಜಾರಿ ಮಾಡುವಲ್ಲಿ ವಿಫಲ ಆಗಿರುವ ಕಾರಣದಿಂದಾಗಿ ನಾಗಮೋಹನ್ ದಾಸ್ ಅವರ ವರದಿಯ ಅನುಗುಣವಾಗಿ ಸುಪ್ರೀಂ ಕೋರ್ಟ್ ಷರತ್ತುಗಳ ಅನುಗುಣವಾಗಿ ಅದನ್ನು ಜಾರಿ ಮಾಡಿ ಅನ್ನುವಂಥದ್ದು ಈ ಹೋರಾಟವನ್ನು ಉದ್ದೇಶ ಇಟ್ಕೊಂಡು ನಾವು ಸತತವಾಗಿ ಮೂರು ತಿಂಗಳಿಂದ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಆದ್ರೆ ಟಿ ನರಸೀಪುರದಲ್ಲಿ ನಡೆದಂತಹ ಹೋರಾಟದಲ್ಲಿ ನಮ್ಮ ಒಳ ಮೀಸಲಾತಿ ಹೋರಾಟಗಾರರ ಮೇಲೆ ಮತ್ತೆ ಈ ರಾಜ್ಯದ ಸಮಾಜ ಕಲ್ಯಾಣ ಇಲಾಖೆಯ ಗೌರವ ಸಚಿವರಾಗಿರುವಂತಹ ಎಚ್ ಸಿ ಮಾದೇವಪ್ಪ ಅವರು ಹೋರಾಟಗಾರರ ಮೇಲೆ ಆ ತಮ್ಮ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡು ಒಂದು ಪಕ್ಷವನ್ನು ಒಂದು ಸಮುದಾಯಕ್ಕೆ ಇದೆ ಅನ್ನುವಂತಹ ನಿಟ್ಟಿನಲ್ಲಿ ಇನ್ನೊಂದು ಸಮುದಾಯದ ಹೋರಾಟಗಾರರ ಮೇಲೆ ತಮ್ಮ ಅಧಿಕಾರವನ್ನು ದುರುಪಯೋಗ ಮಾಡಿಕೊಂಡು ತಮ್ಮ ಅನುಯಾಯಿಗಳಿಂದ ಅವರ ಮೇಲೆ ದೂರು ಮಾಡಿಸಿರುವುದನ್ನ ಖಂಡಿಸಿ ನಾವಿವತ್ತು ಕರ್ನಾಟಕ ಪ್ರದೇಶ ಮಾದಿಗರ ಸಂಘದ ವತಿಯಿಂದ ಈ ಒಂದು ಪತ್ರಿಕಾಗೋಷ್ಠಿಯನ್ನ ನಾವು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಈ ಕಾರಣಕ್ಕಾಗಿ ಈ ಸಂಘದ ಅಧ್ಯಕ್ಷರು ಅದನ್ನ ವಿವರವಾಗಿ ಹೇಳ್ತಾರೆ ಅಂತ ಹೇಳಿ ನಾನು ಪ್ರಾಸ್ತಾವಿಕ ಮುಗಿಸ್ತಾ ಇದ್ದೀನಿ.
ವರದಿಗಾರರಿಗೆ, ಸಂಪಾದಕರಿಗೆ ಹೃದಯಪೂರ್ವಕವಾದ ಸ್ವಾಗತವನ್ನ ಈ ಪತ್ರಿಕಾಗೋಷ್ಠಿಗೆ ಆಹ್ವಾನಿಸುತ್ತಾ, ಈ ಪತ್ರಿಕಾಗೋಷ್ಠಿ ಮುಖಾಂತರ ಕರ್ನಾಟಕ ಸರ್ಕಾರಕ್ಕೆ ಈಗಾಗಲೇ ಒಳ ಮೀಸಲಾತಿ ಜಾರಿ ಮಾ ಜಾರಿಗೋಸ್ಕರ ಮಾದಿಗ ಸಮುದಾಯದ ನೇತೃತ್ವದಲ್ಲಿ ಹಿರಿಯರು, ಯುವಕರು ಬಹಳಷ್ಟು ಜನ ಈ ಹೋರಾಟದಲ್ಲಿ ತಮ್ಮ ಜೀವವನ್ನು ಪಣಕ್ಕಿಟ್ಟು ತಮ್ಮ ಬೆವರನ್ನು ಸುರಿಸಿರ್ತಕ್ಕಂಥದ್ದು ಈ ರಾಜ್ಯಕ್ಕೆ ಗೊತ್ತಿರತಕ್ಕಂಥ ವಿಚಾರ. ಈ ಒಂದು ಒಳ ಮೀಸಲಾತಿಯನ್ನ ಸರ್ಕಾರಗಳು, ಎಲ್ಲ ಸರ್ಕಾರಗಳು, ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಎಲ್ಲ ಪಕ್ಷಗಳು ಈ ಒಳ ಒಳ ಮೀಸಲಾತಿಯನ್ನ ಜಾರಿ ಮಾಡುವ ನಿಟ್ಟಿನಲ್ಲಿ ವಿಳಂಬ ನೀತಿ ಅನುಸರಿಸುವ ಸಂದರ್ಭದಲ್ಲಿ ಗೌರವಾನ್ವಿತ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟಾಗ ಆ ನಮ್ಮ ಹೋರಾಟಕ್ಕೆ ಬಹುದೊಡ್ಡ ಶಕ್ತಿ ಬಂದು.
ಸರ್ಕಾರದ ಒತ್ತಡ ಭಾಗವಾಗಿ ಹಲವಾರು ಹೋರಾಟಗಳನ್ನ ನಿರಂತರವಾಗಿ ಅಣ್ಣ ಬಿ ಆರ್ ಭಾಸ್ಕರ್ ಪ್ರಸಾದ್ ಅವರ ನೇತೃತ್ವದಲ್ಲಿ, ಅರುಣ್ ಕುಮಾರ್ ಅವರ ನೇತೃತ್ವದಲ್ಲಿ ನಮ್ಮ ಚಳವಳಿಯನ್ನ ಆರು ತಿಂಗಳ ಕಾಲ ನಿರಂತರವಾಗಿ ಒಳ ಮೀಸಲಾತಿ ಜಾರಿಗೋಸ್ಕರ ನಾವು ನಿರಂತರ ಮಾಡ್ತಾ ಇದ್ದೇವೆ. ಈ ಒಂದು ಹೋರಾಟಕ್ಕೆ ಈ ನಮ್ಮ ನ್ಯಾಯಯುತವಾಗಿರ್ತಕ್ಕಂಥ ಸಂವಿಧಾನಬದ್ಧವಾಗಿರ್ತಕ್ಕಂಥ ಹಕ್ಕನ್ನು ಪಡೆಯುವ ನಿಟ್ಟಿನಲ್ಲಿ ಹಲವಾರು ಸಲ ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಕರ್ನಾಟಕ ಸರ್ಕಾರ ಇವರಿಗೆ ಹೋರಾಟದ ಮುಖಾಂತರ, ಮನವಿ ಪತ್ರ ಸಲ್ಲಿಸುವ ಮುಖಾಂತರ, ಉಪವಾಸ ಧರಣಿ ಮುಖಾಂತರ, ಪಾದಯಾತ್ರೆ ಮುಖಾಂತರ, ಹಲವಾರು ಮುಖ ಹೋರಾಟ ಮುಖಾಂತರ ಮನವಿ ಪತ್ರ ಸಲ್ಲಿಸಿದ್ರು ಸಹ ಸರ್ಕಾರ ಈ ಒಳ ಮೀಸಲಾತಿಯನ್ನ ಸಮರ್ಪಕವಾಗಿ ಜಾರಿ ಮಾಡಲಿಕ್ಕೆ ವಿಳಂಬ ನೀತಿಯನ್ನ ಅನುಸರಿಸ್ತಾ ಇದೆ. ಇದನ್ನು ಖಂಡಿಸ್ತಾ ಇದೆ. ಹಾಗಾಗಿ ಸರ್ಕಾರ ಈ ಒಳ ಮೀಸಲಾತಿಯನ್ನ ಸಮರ್ಪಕವಾಗಿ ಜಾರಿ ಮಾಡುವ ನಿಟ್ಟಿನಲ್ಲಿ ಏನಾದರೂ ನಿರ್ಲಕ್ಷ್ಯ ಮಾಡಿದರೆ ಮುಂದಿನ ದಿನಗಳಲ್ಲಿ ಕರ್ನಾಟಕ ಪ್ರದೇಶ ಮಾದಿಗರ ಸಂಘ ಬಹುದೊಡ್ಡ ಚಳವಳಿಯನ್ನ ಮಾಡಬೇಕಂತಕ್ಕಂಥ ಎಚ್ಚರಿಕೆಯನ್ನು ನೀಡ ಬಯಸ್ತಾ ಇದ್ದೀವಿ. ಅದರ ಜೊತೆಗೆ ಈ ಒಂದು ಒಳ ಮೀಸಲಾತಿಯನ್ನ ಸಮರ್ಪಕವಾಗಿ ಜಾರಿ ಮಾಡತಕ್ಕಂಥದ್ದು ಸಮಾಜ ಕಲ್ಯಾಣ ಇಲಾಖೆಯ ಜವಾಬ್ದಾರಿ. ಸಮಾಜ ಕಲ್ಯಾಣ ಇಲಾಖೆಯ ಜವಾಬ್ದಾರಿನ ಅರ್ಥಕೊಂಡಿರ್ತಕ್ಕಂಥ ನಮ್ಮ ಮುಖಂಡರುಗಳು ಮಾನ್ಯ ಗೌರವಾನ್ವಿತ ಸಮಾಜ ಕಲ್ಯಾಣ ಸಚಿವರಾಗಿರ್ತಕ್ಕಂಥ ಎಸ್ ಸಿ ಮಾದೇವಪ್ಪ ಅವರಿಗೆ ಹಲವಾರು ಸಲ ಮನವಿ ಪತ್ರ ಕೊಟ್ಟರು ಸಹ ಅವರು ಒಳ ಮೀಸಲಾತಿಯಲ್ಲಿ ತಮ್ಮ ಮೂಗಿನೇರಕ್ಕೆ ಕ್ರಮ ತೆಗೆದುಕೊಳ್ಳುವ ನಿಟ್ಟಿನಲ್ಲಿ ಮುಂದಾಗ್ತಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ನನ್ನ ಮಾದಿಗ ಸಮುದಾಯಕ್ಕೆ ಬಹಳಷ್ಟು ಅನ್ಯಾಯ ಆಗ್ತದೆ ಅಂತಕ್ಕಂಥದ್ದನ್ನ ನಾವು ದೂರು ಕೊಟ್ಟಿದ್ದೀವಿ, ಮನವಿ ಕೊಟ್ಟಿದ್ದೀವಿ. ಆದ್ರೆ ಎಸ್ ಸಿ ಮಾದೇವಪ್ಪನವರು ಯಾವುದೇ ಕ್ರಮ ತೆಗೆದುಕೊಳ್ಳೋದಕ್ಕೆ ಮುಂದಾಗ್ತಾ ಇಲ್ಲ. ಸರ್ಕಾರ ಬಹಳಷ್ಟು ನಿರ್ಲಕ್ಷ್ಯ ವಹಿಸಿದಂತಕ್ಕಂಥದ್ದು ಗಮನದಲ್ಲಿಟ್ಟುಕೊಂಡು ನಾವು ಮೈಸೂರು ಜಿಲ್ಲೆಯಲ್ಲಿ ಅವರ ಸ್ವಕ್ಷೇತ್ರದಲ್ಲಿ ಪ್ರತಿಭಟನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾವು ಕಾನೂನುಬದ್ಧವಾಗಿ ಹೋರಾಟ ಮಾಡುವ ಸಂದರ್ಭದಲ್ಲಿ ಸಮಾಜ ಕಲ್ಯಾಣ ಸಚಿವರು ನಮ್ಮ ಹೋರಾಟವನ್ನ ಹತ್ತಿಕ್ಕುವುದಕ್ಕೋಸ್ಕರ ತಮ್ಮ ಹಿಂಬಾಲಕರನ್ನು ಬಿಟ್ಟು ನಮ್ಮ ಮೇಲೆ ಸುಳ್ಳು ಪ್ರಕರಣ ದಾಖಲಿಸಿದರೆ ಕೂಡಲೇ ಸರ್ಕಾರ ಆ ಸುಳ್ಳು ಪ್ರಕರಣವನ್ನು ದಾಖಲಿಸುವುದನ್ನ ವಾಪಸ್ ಪಡಿಬೇಕಂತೇಳಿ ಈ ಪತ್ರಿಕಾಗೋಷ್ಠಿ ಮುಖಾಂತರ ನಾವು ಮನವಿ ಮಾಡಿಕೊಳ್ತಾ ಇದ್ದೇವೆ. ಆ ದೂರಿನಲ್ಲಿ ಒಂದು ಕಾಂಗ್ರೆಸ್ ಪಕ್ಷದ ಲೆಟರ್ ಪ್ಯಾಡ್ ಅನ್ನ ಬಳಕೆ ಮಾಡಿರ್ತಕ್ಕಂಥದ್ದು, ಆ ಲೆಟರ್ ಕಾಂಗ್ರೆಸ್ ಪಕ್ಷದ ನಗರ ಘಟಕತಕ್ಕಂಥ ಲೆಟರ್ ಪ್ಯಾಡ್ ಅನ್ನ ದುರುಪಯೋಗಪಡಿಸಿಕೊಂಡು ಎಸ್ ಸಿ ಮಾದೇವಪ್ಪ ಸಾಹೇಬ್ರೆ ಆ ದೂರಿನಲ್ಲಿ ಹೇಳ್ತಾರೆ, ಈ ಒಳ ಮೀಸಲಾತಿ ಹೋರಾಟಗಾರರು ಭಾಸ್ಕರ್ ಪ್ರಸಾದ್ ನೇತೃತ್ವದ ತಂಡ ಸುಪ್ರೀಂ ಕೋರ್ಟ್ ಆದೇಶವನ್ನು ಧಿಕ್ಕರಿಸಬೇಕು, ಗೌರವಾನ್ವಿತ ನಾಗಮಂಡಲ ವರದಿಯನ್ನು ಧಿಕ್ಕರಿಸಬೇಕು, ಸಚಿವ ಸಂಪುಟದ ಸಭೆಯನ್ನು ಧಿಕ್ಕರಿಸಬೇಕಂತಕ್ಕಂಥ ನಮ್ಮ ಹೇಳಿಕೆಯನ್ನ ತಾವೇ ನಾವೇ ಅಂತಕ್ಕಂಥದ್ದನ್ನ ಸುಳ್ಳು ದೂರನ್ನು ನೀಡಿ ಸಮಾಜವನ್ನ ದಿಕ್ ತಪ್ಪಿಸ್ತಕ್ಕಂಥದ್ದನ್ನ ಕೈ ಬಿಡ್ಬೇಕಂತಕ್ಕಂಥ ಹೆಚ್ಚು ಮಾದೇವಪ್ಪ ಹೇಳ್ತಾ ಇದ್ವಿ. ನಿಮಗೆ ನಮ್ಮ ಮನವಿ ಏನಿದೆ, ನಮ್ಮ ಮೂವತ್ತು ವರ್ಷದ ಬೇಡಿಕೆ ಏನಂತಕ್ಕಂಥದ್ದು ಅರ್ಥ ಶಕ್ತಿ ನಿಮ್ಮಲ್ಲಿ ತನ್ನ ಇಲ್ಲ ಏನು ಅನ್ನೋದಾದ್ರೆ, ಒಳ ಮೀಸಲಾತಿಯ ನೋವಿನ ಕೂಗನ್ನ ಕೇಳ್ತಕ್ಕಂಥ ತಾಳ್ಮೆ ನಿಮ್ಮ ನಿಮ್ಮಲ್ಲಿ ಇಲ್ಲ ಇಲ್ಲ ಅನ್ನೋದಾದ್ರೆ, ಗೌರವತೆ ಕೇಳ್ತಾ ಇದ್ದೀವಿ, ನೀವು ಉಪಮುಖ್ಯಮಂತ್ರಿ ಸ್ಥಾನವನ್ನು ಗಿಟ್ಟಿಸ್ಕೊಳ್ಳಿ, ಸರ್ಕಾರದ ಬೇರೆ ಹುದ್ದೆ ತೆಗೆದುಕೊಳ್ಳಿ. ದಯವಿಟ್ಟು ಸಮಾಜ ಕಲ್ಯಾಣ ಇಲಾಖೆಯಿಂದ ನೀವು ರಾಜೀನಾಮೆ ಕೊಟ್ಟು ಕೆಳಗಿಳಿಯಿರಿ. ನಾವು ನಿಮ್ಮನ್ನ ಪ್ರಶ್ನೆ ಮಾಡ್ತಕ್ಕಂಥದ್ದು ಯಾವುದೇ ಸಮುದಾಯದ ವ್ಯಕ್ತಿ ಅಂತಕ್ಕಂಥದ್ದಲ್ಲ, ಯಾವುದೇ ವ್ಯಕ್ತಿ ಸೀಮಿತ ಇರ್ತಕ್ಕಂಥ ವ್ಯಕ್ತಿಯಲ್ಲ. ನೀವು ಗೌರವ ಇರ್ತಕ್ಕಂಥ ಸಮಾಜ ಕಲ್ಯಾಣ ಸಚಿವರು, ಒಳ ಮೀಸಲಾತಿಯನ್ನು ಸಮರ್ಪಕ ಜಾರಿ ಮಾಡ್ತಕ್ಕಂಥ ಜವಾಬ್ದಾರಿ ಇರ್ತಕ್ಕಂಥ ಸಚಿವರು ನೀವು. ನಿಮ್ಮನ್ನ ಪ್ರಶ್ನೆ ಮಾಡಿದ್ರೆ ಹೋರಾಟಗಾರರ ವಿರುದ್ಧ ಒಂದು ಸಮುದಾಯ ಎತ್ತಿಕೊಡ್ತಕ್ಕಂಥದ್ದು, ಆ ಸಮುದಾಯದ ವಿರುದ್ಧ ಕಾಂಗ್ರೆಸ್ ಪಕ್ಷದ ಲೆಟರ್ಪ್ಯಾಡ್ ಬಳಕೆ ಮಾಡ್ತಕ್ಕಂಥದ್ದು ನಿಮಗೆ ಶೋಭೆ ಅಂತಕ್ಕಂಥದ್ದನ್ನ ಗೌರವತ್ತಾಗಿ ಮಾಧ್ಯಮ ಇಷ್ಟಪಡ್ತಾ ಇದ್ವಿ. ನೀವು ಒಂದು ವೇಳೆ ನಮ್ಮ ಹೋರಾಟದಲ್ಲಿ ನಿಮಗೆ ನೋವಾಗಿದ್ರೆ, ನಿಮಗೆ ಕಷ್ಟ ಆಗಿತ್ತು ಅನ್ನೋದಾದ್ರೆ ನೀವೇ ದೂರು ಕೊಡಿ, ನೀವೇ ನಮ್ಮ ಮೇಲೆ ಪ್ರಕರಣ ದಾಖಲಿಸಿ. ಒಂದು ಕಾಂಗ್ರೆಸ್ ಪಕ್ಷದ ಲೆಟರ್ ನಿಮ್ಗೆ ದೂರು ಕೊಡ್ತಾರೆ ಅನ್ನೋದಾದ್ರೆ, ನನ್ನ ಮಾದಿಗ ಸಮುದಾಯ, ನೀವು ಕಾಂಗ್ರೆಸ್ ಪಕ್ಷಕ್ಕೆ ದುಡಿದಿಲ್ವ, ನಾವು ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಿಲ್ವ ನಾವು ನಿಮಗೆ? ಈ ರೀತಿಯಾಗಿ ನಿಮ್ಮ ನಡೆಯನ್ನು ನಾವು ಖಂಡಿಸ್ತೇವೆ. ನಿಮಗೇನಾದ್ರೂ ಸಮರ್ಪಕವಾಗಿ ಒಳ ಮೀಸಲಾತಿಯನ್ನು ಜಾರಿ ಮಾಡೋದಾದ್ರೆ ಜಾರಿ ಮಾಡಿ. ಅದು ಬಿಟ್ಬಿಟ್ಟು ನಿಮ್ಮ ನಿರ್ಲಕ್ಷ್ಯವನ್ನ, ನಿಮ್ಮ ಬೇಜವಾಬ್ದಾರಿಯನ್ನ ತಪ್ಪಿಸ್ಕೊಳ್ಳೋದಕ್ಕೋಸ್ಕರ, ಮರಿ ಮಾಸಕ್ಕೋಸ್ಕರ ಮಾದಿಗ ಸಮುದಾಯದ ವಿರುದ್ಧ ಇನ್ನೊಂದು ಸಮುದಾಯವನ್ನ ಎತ್ತಿಕರ್ತಕ್ಕಂಥದ್ದು, ಸುಳ್ಳು ಪ್ರಕರಣ ದಾಖಲಿಸ್ತಕ್ಕಂಥದ್ದು ಖಂಡನೀಯ. ಹಾಗಾಗಿ ಗೌರವಾನ್ವಿತ ಎಚ್ ಮಾದೇವಪ್ಪ ಸಾಹೇಬ್ರೆ, ನಿಮ್ಮ ಕಾಂಗ್ರೆಸ್ ಪಕ್ಷದ ಲೆಕ್ಕಪಡನ್ನಾಗಿರ್ಬೋದು, ಕಾಂಗ್ರೆಸ್ ಪಕ್ಷವನ್ನಾಗಿರ್ಬೋದು, ನಿಮ್ಮ ಅಧಿಕಾರವನ್ನ ದುರುಪಯೋಗ ಪಡಿಸ್ಕೊಂಡ್ರೆ ಮಾದಿಗ ಸಮುದಾಯ ಈ ಕಾಂಗ್ರೆಸ್ ಪಕ್ಷದ ವಿರುದ್ಧ, ಈ ಸರ್ಕಾರದ ವಿರುದ್ಧ ಬಹುದೊಡ್ಡ ಚಳವಳಿಯನ್ನ ಹಮ್ಮಿಕೊಳ್ಬೇಕಂತಕ್ಕಂಥ ಎಚ್ಚರಿಕೆಯನ್ನ ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ಹೇಳಕ್ಕೆ ಬಯಸ್ತಾ ಇದ್ದೀವಿ. ನಾವು ಮಾಡ್ತಕ್ಕಂಥದ್ದು ಯಾವುದೇ ವ್ಯಕ್ತಿಗತ ಹೋರಾಟ ಅಲ್ಲ, ಯಾವುದೇ ವ್ಯಕ್ತಿಗತ ಸಮುದಾಯದ ವಿರುದ್ಧ ಅಲ್ಲ. ನಮ್ಮ ಚಳವಳಿ ಮೂವತ್ತೈದು ವರ್ಷಗಳ ಕಾಲ ನನ್ನ ಸಮುದಾಯ ಕಾಣ್ತಕ್ಕಂಥ ಶಿಕ್ಷಣ ಕ್ಷೇತ್ರದಲ್ಲಿ, ಉದ್ಯೋಗ ಕ್ಷೇತ್ರದಲ್ಲಿ, ರಾಜಕೀಯ ಕ್ಷೇತ್ರದಲ್ಲಿ ಅನ್ಯಾಯಕ್ಕೊಳಗಾಗ್ತಾ ಇದೆ. ಅಸ್ಪೃಶ್ಯತೆ ನರಳುತ್ತಕ್ಕಂಥ ಸಮುದಾಯಕ್ಕೆ ನ್ಯಾಯ ಸಿಗಬೇಕಂತ ಉದ್ದೇಶ ಇಟ್ಟುಕೊಂಡು ಒಳ ಮೀಸಲಾತಿ ಚಳವಳಿ ಮಾಡ್ತಾ ಇದೆ ಹೊರತು ಯಾವ ದುರುದ್ದೇಶ ಇಟ್ಕೊಂಡಿರತಕ್ಕಂಥದ್ದನ್ನ ಈ ಮುಖಾಂತರ ಸ್ಪಷ್ಟನೆ ಕೊಡಕ್ಕೆ ಬಯಸ್ತಾ ಇದ್ದೀವಿ. ಹಾಗಾಗಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ, ನಿಮ್ಮ ಮೇಲೆ ನಂಬಿಕೆ ಇದೆ. ಯಾರೋ ಒಂದು ಸ್ವಾರ್ಥಕ್ಕೋಸ್ಕರ ನಮ್ಮ ಒಳ ಮೀಸಲಾತಿಯನ್ನ, ಒಳ ಮೀಸಲಾತಿ ಚಳವಳಿಯನ್ನ ಹತ್ತಿಕ್ಕಲಿಕ್ಕೆ ಬರಬೇಡಿ. ನಿಮಗೂ ಸಹ ನನ್ನ ಮಾದಿಗ ಸಮುದಾಯ ಮತವನ್ನ ಹಾಕಿದೆ, ಓಟು ಹಾಕಿದೆ. ಹಾಗಾಗಿ ದಯವಿಟ್ಟು ಈ ಒಳ ಮೀಸಲಾತಿಯನ್ನ ಜಾರಿ ಮಾಡಿ, ಎ ಕೆ ಎ ಡಿ ಎ ಸಮಸ್ಯೆಯನ್ನ ಬಗೆಹರಿಸಿ ರಾಜಕೀಯ ಕ್ಷೇತ್ರದಲ್ಲಿ ಮೀಸಲಾತಿಯನ್ನ ನೀಡಿ ಮತ್ತು ಬಡ್ತಿಯಲ್ಲಿ ಮತ್ತು ನೇರ ನೇಮಕಾತಿಯಲ್ಲಿ ಒಳ ಮೀಸಲಾತಿಯನ್ನ ಜಾರಿ ಮಾಡಿ ಅಂತೇಳಿ ಈ ಪತ್ರಿಕಾಗೋಷ್ಠಿ ಮುಖಾಂತರ ಮನವಿಯನ್ನು ಮಾಡಿಕೊಳ್ತಾ ಇದ್ದೇನೆ. ತುಂಬಾ ಧನ್ಯವಾದಗಳು ಸರ್.
ಸಚಿವರ ಬಗ್ಗೆ.